ಜ್ಯೋತಿಯನ್ನು ಬೆಳಗಿಸಿ ಉದ್ಘಾಟಿಸಿದ ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ದಯಮಾಡಿ ದಯಮಾಡಿ ಕಾರ್ಯಕ್ರಮ ಮುಂದುವರ್ಸೋಣ. ದಯಮಾಡಿ ಕುಳಿತುಕೊಳ್ಳಿ, ದಯಮಾಡಿ ಕುಳಿತುಕೊಳ್ಳಿ.
ಹಲೋ, ಏ ಇರಪ್ಪ, ಏ ಇದು ಯಾವುದೋ ಪಕ್ಷ ಸಭೆ ಅಲ್ಲ. ಏ ದಯಮಾಡಿ ಪೊಲೀಸ್ನವ್ರು ಯಾರೋ ಏನ್ ಮಾಡ್ತಾ ಇದ್ದೀರಿ? ಏ ಇದು ಯಾವುದೋ ಪಕ್ಷ ಸಭೆ ಅಲ್ಲ, ಇದು ಸರ್ಕಾರಿ ಒಂದು ಸ್ಟೇಷನ್ನ ಶಂಕುಸ್ಥಾಪನೆ ಮಾಡ್ತಕ್ಕಂಥ ಸಭೆ. ನೀವು ಯಾರ ಮೇಲೆ ಯಾರು ಅಭಿಮಾನ ಇಟ್ಕೊಳ್ಳಿ, ಅದ್ರಲ್ಲಿ ಏನ್ ತಪ್ಪೇನಿಲ್ಲ. ಇದು ಪ್ರಜಾಪ್ರಭುತ್ವ ದೇಶ, ನಿಮ್ಗೆ ಖುಷಿ ಪಡೋ ತರ. ಬಟ್ ಆದ್ರೆ ಈ ವೇದಿಕೆನ ರಾಜಕೀಯ ವೇದಿಕೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ದಯಮಾಡಿ ನೀವೆಲ್ಲರೂ ಮಂಡ್ಯ ಜಿಲ್ಲೆಯ ಬಂಧುಗಳು, ದಯಮಾಡಿ ಮಂಡ್ಯದಲ್ಲಿ ಒಂದು ಯಾವುದೇ ಥರದ ನ್ಯೂಸೆನ್ಸ್ ನಡೀತಕ್ಕಂಥದ್ದಕ್ಕೆ ಅವಕಾಶ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ನಿಮ್ಮೆಲ್ರಿಗೂ ವಿನಯಪೂರ್ವಕವಾಗಿ ಹೇಳ್ತೀನಿ, ಇಲ್ಲಿ ಯಾರ ಬಗ್ಗೆ ಜೈಕಾರ ಹಾಕೋದ್ರಿಂದ ಯಾರ ಹೊಟ್ಟೆನೂ ತುಂಬಲ್ಲ. ಅದು ನಿಮ್ಮ ನಿಮ್ಮ ಖುಷಿಗೆ ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿವ್ರಂತೆ. ಇದು ಸರ್ಕಾರಿ ಫಂಕ್ಷನ್ನು, ಸರ್ಕಾರಿ ಫಂಕ್ಷನ್ ಥರ ಇರುತ್ತೆ. ಅದಕ್ಕಿಂತ ಹೆಚ್ಚು ಮುಂದುವರಿಸ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ದಯಮಾಡಿ ಎಲ್ಲ ಸಮಾಧಾನ.
ಜ್ಯೋತಿಯನ್ನು ಬೆಳಗಿಸಿ ಉದ್ಘಾಟಿಸಿದ ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ದಯಮಾಡಿ ದಯಮಾಡಿ ಕಾರ್ಯಕ್ರಮ ಮುಂದುವರ್ಸೋಣ. ದಯಮಾಡಿ ಕುಳಿತುಕೊಳ್ಳಿ, ದಯಮಾಡಿ ಕುಳಿತುಕೊಳ್ಳಿ.
ಹಲೋ, ಏ ಇರಪ್ಪ, ಏ ಇದು ಯಾವುದೋ ಪಕ್ಷ ಸಭೆ ಅಲ್ಲ.
ದಯಮಾಡಿ ಪೊಲೀಸ್ನವ್ರು ಯಾರೋ ಏನ್ ಮಾಡ್ತಾ ಇದ್ದೀರಿ? ಇದು ಯಾವುದೋ ಪಕ್ಷ ಸಭೆ ಅಲ್ಲ, ಇದು ಸರ್ಕಾರಿ ಒಂದು ಸ್ಟೇಷನ್ನ ಶಂಕುಸ್ಥಾಪನೆ ಮಾಡ್ತಕ್ಕಂಥ ಸಭೆ. ನೀವು ಯಾರ ಮೇಲೆ ಯಾರು ಅಭಿಮಾನ ಇಟ್ಕೊಳ್ಳಿ, ಅದ್ರಲ್ಲಿ ಏನ್ ತಪ್ಪೇನಿಲ್ಲ. ಇದು ಪ್ರಜಾಪ್ರಭುತ್ವ ದೇಶ, ನಿಮ್ಗೆ ಖುಷಿ ಪಡೋ ತರ. ಬಟ್ ಆದ್ರೆ ಈ ವೇದಿಕೆನ ರಾಜಕೀಯ ವೇದಿಕೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ದಯಮಾಡಿ ನೀವೆಲ್ಲರೂ ಮಂಡ್ಯ ಜಿಲ್ಲೆಯ ಬಂಧುಗಳು, ದಯಮಾಡಿ ಮಂಡ್ಯದಲ್ಲಿ ಒಂದು ಯಾವುದೇ ತರದ ನ್ಯೂಸೆನ್ಸ್ ನಡೀತಕ್ಕಂಥದ್ದಕ್ಕೆ ಅವಕಾಶ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ನಿಮ್ಮೆಲ್ರಿಗೂ ವಿನಯಪೂರ್ವಕವಾಗಿ ಹೇಳ್ತೀನಿ, ಇಲ್ಲಿ ಯಾರ ಬಗ್ಗೆ ಜೈಕಾರ ಹಾಕೋದ್ರಿಂದ ಯಾರ ಹೊಟ್ಟೆನೂ ತುಂಬಲ್ಲ. ಅದು ನಿಮ್ ನಿಮ್ ಖುಷಿಗೆ ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿವ್ರಂತೆ. ಇದು ಸರ್ಕಾರಿ ಫಂಕ್ಷನ್, ಸರ್ಕಾರಿ ಫಂಕ್ಷನ್ ತರ ಇರುತ್ತೆ. ಅದಕ್ಕಿಂತ ಹೆಚ್ಚು ಮುಂದುವರ್ಸ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ದಯಮಾಡಿ ಎಲ್ಲ ಸಮಾಧಾನ.
ಜ್ಯೋತಿಯನ್ನು ಬೆಳಗಿಸಿ ಉದ್ಘಾಟಿಸಿದ ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ದಯಮಾಡಿ ದಯಮಾಡಿ ಕಾರ್ಯಕ್ರಮ ಮುಂದುವರ್ಸೋಣ. ದಯಮಾಡಿ ಕುಳಿತುಕೊಳ್ಳಿ, ದಯಮಾಡಿ ಕುಳಿತುಕೊಳ್ಳಿ.
ಹಲೋ, ಏನಪ್ಪ, ಇದು ಯಾವುದೋ ಪಕ್ಷ ಸಭೆ ಅಲ್ಲ. ದಯಮಾಡಿ ಪೊಲೀಸ್ನವ್ರು ಯಾರೋ ಏನ್ ಮಾಡ್ತಾ ಇದ್ದೀರಿ? ಇದು ಯಾವುದೋ ಪಕ್ಷ ಸಭೆ ಅಲ್ಲ, ಇದು ಸರ್ಕಾರಿ ಒಂದು ಸ್ಟೇಷನ್ನ ಶಂಕುಸ್ಥಾಪನೆ ಮಾಡ್ತಕ್ಕಂಥ ಸಭೆ. ನೀವು ಯಾರ ಮೇಲೆ ಯಾರು ಅಭಿಮಾನ ಇಟ್ಕೊಳ್ಳಿ, ಅದ್ರಲ್ಲಿ ಏನ್ ತಪ್ಪೇನಿಲ್ಲ. ಇದು ಪ್ರಜಾಪ್ರಭುತ್ವ ದೇಶ, ನಿಮ್ಗೆ ಖುಷಿ ಪಡೋ ತರ. ಬಟ್ ಆದ್ರೆ ಈ ವೇದಿಕೆನ ರಾಜಕೀಯ ವೇದಿಕೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ದಯಮಾಡಿ ನೀವೆಲ್ಲರೂ ಮಂಡ್ಯ ಜಿಲ್ಲೆಯ ಬಂಧುಗಳು, ದಯಮಾಡಿ ಮಂಡ್ಯದಲ್ಲಿ ಒಂದು ಯಾವುದೇ ತರದ ನ್ಯೂಸೆನ್ಸ್ ನಡೀತಕ್ಕಂಥದ್ದಕ್ಕೆ ಅವಕಾಶ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ನಿಮ್ಮೆಲ್ರಿಗೂ ವಿನಯಪೂರ್ವಕವಾಗಿ ಹೇಳ್ತೀನಿ, ಇಲ್ಲಿ ಯಾರ ಬಗ್ಗೆ ಜೈಕಾರ ಹಾಕೋದ್ರಿಂದ ಯಾರ ಹೊಟ್ಟೆನೂ ತುಂಬಲ್ಲ. ಅದು ನಿಮ್ ನಿಮ್ ಖುಷಿಗೆ ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿವ್ರಂತೆ. ಇದು ಸರ್ಕಾರಿ ಫಂಕ್ಷನ್, ಸರ್ಕಾರಿ ಫಂಕ್ಷನ್ ತರ ಇರುತ್ತೆ. ಅದಕ್ಕಿಂತ ಹೆಚ್ಚು ಮುಂದುವರ್ಸ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ದಯಮಾಡಿ ಎಲ್ಲ ಸಮಾಧಾನ.